ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ನುಗ್ಗೆಕಾಯಿಂದ ಮಾಡುವಂಥ ಫ್ರೈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ನುಗ್ಗೆಕಾಯಿ ಅಂದರೆ ಆಲ್ಮೋಸ್ಟ್ ಅಂದರೆ ಸುಮಾರು ಜನಕ್ಕೆ ಇಷ್ಟ ಆಗುತ್ತೆ ಮತ್ತು ಸುಮಾರು ಜನಕ್ಕೆ ಇಷ್ಟನೂ ಆಗಲ್ಲ. ಬಟ್ ಈ ಥರ ಫ್ರೈ ಮಾಡ್ಕೊಂಡು ತಿಂದರೆ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಇದು ವೆರಿ ನ್ಯೂಟ್ರಿಷನ್ ವೆಜಿಟೇಬಲ್ ಅಂತಲೇ ಹೇಳ್ಬೋದು. ಸೊ ಅಂದರೆ ವೆಜಿಟೇರಿಯನ್ಸ್ಗೆ ನುಗ್ಗೆಕಾಯಿ ಅಂದರೆ ಒಂಥರ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಾನು ಒಂದು 10 ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಸೊ ನುಗ್ಗೆಕಾಯಿ ಎಳೆದಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನುಗ್ಗೆಕಾಯಿನ ಈಗ ಅಂದರೆ ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಈ 1.5 ಇಂಚ್ ಲೆಂತಲ್ಲಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಈ ನುಗ್ಗೆಕಾಯಲ್ಲಿ ನಿಮಗೆ ವೈಟಮಿನ್ಸು ಮತ್ತು ಮೆಗ್ನೀಷಿಯಮ್ಮು, ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲ ಇರುತ್ತೆ. ಸೊ ಹಾಗಾಗಿ ಇದನ್ನು ತುಂಬ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ಇದನ್ನು ಮಕ್ಳಿಗೆ ಕೊಟ್ಟರು ತುಂಬಾ ಒಳ್ಳೆಯದು. ಮತ್ತು ಬೋನ್ ಸ್ಟ್ರೆಂಥನಿಂಗ್ ಕೂಡ ತುಂಬ ಚೆನ್ನಾಗಾಗುತ್ತೆ ಈ ನುಗ್ಗೆಕಾಯಿ ತಿನ್ನೋದ್ರಿಂದ. ನುಗ್ಗೆಕಾಯಿ ಮಾತ್ರ ಅಲ್ಲ, ನುಗ್ಗೆಕಾಯಿ ಸೊಪ್ಪು ಕೂಡ ತುಂಬಾ ಹೆಲ್ದಿ. ಸೊ ಆ ಸೊಪ್ಪನ್ನು ಕೂಡ ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಅದನ್ನು ಏನು ಅಂದರೆ ಡ್ರೈ ಮಾಡಿ ಪೌಡ್ರ್ ಮಾಡಿ ನೀವು ಮಾಡೋ ಅಡುಗೆಗಳಿಗೆ ಎಲ್ಲದಕ್ಕೂ ಆ್ಯಡ್ ಮಾಡ್ಕೊಂಡು ಹೋದ್ರೂ ಸೊ ಅದರ ನ್ಯೂಟ್ರಿಷನ್ ನಿಮಗೆ ಸಿಗುತ್ತೆ. ನೋಡಿ, ನುಗ್ಗೆಕಾಯಿ ಹೆಚ್ಚಿದ್ದಾಯಿತು. ಈಗ ಒಂದು 2 ತೊಳೆಯಷ್ಟು ಹುಣಸೆಹಣ್ಣನ್ನ ನೆನಾಕ್ತಿದ್ದೀನಿ. ನನ್ನ ಹತ್ರ ಹೊಸ ಹುಣಸೆಹಣ್ಣಿತ್ತು, ಸೊ ಹಾಗಾಗ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ನೆನಾಕ್ತಿದ್ದೀನಿ. ಅಂದರೆ ನಿಮ್ಮ ಹತ್ರ ಯಾವ ಹುಣಸೆಹಣ್ಣು ಅವೈಲೇಬಲ್ ಇರುತ್ತೆ ಅದೇ ಹಾಕಿ. ಹೊಸ ಹುಣಸೆಹಣ್ಣು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಿದ್ದೀನಿ. ಮತ್ತು ಈಗ ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಗಲ ತಳ ಇರೋ ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು 2 ಒಣ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಇಂಗು ಕೂಡ ಸ್ವಲ್ಪ ಸೇರಿಸ್ತಿದ್ದೀನಿ. ಅಂದರೆ ಇಂಗು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಬಟ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಇಂಗು ಹಾಕಾದ್ಮೇಲೆ ಇದಕ್ಕೆ ಹೆಚ್ಚಿರೋ ನುಗ್ಗೆಕಾಯಿನ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೊತೀನಿ ಫಸ್ಟು. ಅಂದರೆ ಎಣ್ಣೆನಲ್ಲೇ ಫ್ರೈ ಮಾಡ್ತಿದ್ದೀನಿ, ನೀರೆಲ್ಲ ಆ್ಯಡ್ ಮಾಡಲ್ಲ. ಫಸ್ಟು ಎಣ್ಣೆ ಜೊತೆ ಎಲ್ಲ ಪೀಸಸ್ಸೂ ನೀಟಾಗಿ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೊತಾ ಇರೋದು ನಾನು. ನೋಡಿ, ಇದು ನುಗ್ಗೆಕಾಯಿ ಫ್ರೈ ಅಂತ ಬಿಟ್ಟು ನಾನು ಇದಕ್ಕೇನು ತುಂಬ ಎಣ್ಣೆ ಆ್ಯಡ್ ಮಾಡಿಲ್ಲ, ಜಸ್ಟ್ 2 ಟೇಬಲ್ ಸ್ಪೂನು. ನೋಡಿ, ಇದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಮತ್ತು ಅದೇ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರೋದು. ಅದನ್ನು ಬೇಯಕ್ಕಿಡ್ತೀನಿ. ಮತ್ತೆ ಇನ್ನೊಂದು 2-3 ನಿಮಿಷ ಬೇಯ್ಕೊಳ್ಳೋದು. ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈಗ ನೋಡಿ, ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ಲ, ಅದನ್ನು ನೀಟಾಗಿ ರಸ ಎಲ್ಲ ತಗೊತೀನಿ ಫಸ್ಟು. ಈಗ ನೋಡಿ, ಈಗ ತೆಗ್ದೆ. ಅಂದರೆ ಒಂದು 2 ನಿಮಿಷ ಬೆಂದಿದೆ. ಬೆಂದಿರೋದನ್ನ ತೆಗೆದ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಆಗಾಗ ಮಿಕ್ಸ್ ಮಾಡ್ಕೊತಾ ಇರ್ಬೇಕು, ಇಲ್ಲಾಂದ್ರೆ ಒಂದೇ ಕಡೆ ಬೇಯುತ್ತೆ. ಸೊ ಮೇಲ್ಗಡೆ ಅದು ಬೇಯಲ್ಲ. ಹಾಗಾಗ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೋಬೇಕು ಇದನ್ನು. ನೋಡಿ, ಈಗ ಮಿಕ್ಸ್ ಮಾಡಾದ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊತಿದ್ದೀನಿ. ಅಂದರೆ ಫುಲ್ಲಾಗಿ ಹಾಕ್ತಿಲ್ಲ ನಾನು, ಜಸ್ಟ್ ಬೇಯೋಕ್ಕೆ ಮಾತ್ರ ಒಂದು ಅರ್ಧ ಸ್ಪೂನಷ್ಟು ಹಾಕೋತಿದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು.
ಉಪ್ಪು ಹಾಕಿ ಮಿಕ್ಸ್ ಮಾಡಾದಮೇಲೆ ಹುಣಸೆಹಣ್ಣು ರಸ ಇರುತ್ತಲ್ಲ, ಹುಣಸೆಹಣ್ಣು ರಸ ಕೂಡ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಹುಣಸೆಹಣ್ಣು ರಸನ ನೀಟಾಗಿ ಹಾಕ್ಕೊತಿದ್ದೀನಿ. ಅಂದರೆ ನಾನು ಫಸ್ಟ್ ಇದನ್ನೆಲ್ಲ ತೆಗ್ದಿಟ್ಟಿಲ್ಲ. ಸೊ ಎಷ್ಟು ಬೇಕಾಗತ್ತೆ ಅಷ್ಟು, ಅಂದರೆ ಒಂದು ಗಟ್ಟಿ ರಸ ಆದರೆ ಒಂದು 2 to 3 table spoon ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಜಾಸ್ತಿ ಆಗ್ಬೋದು ಅಂತ ಅನ್ನಿಸ್ತು ನಂಗೆ ಹುಳಿ, ಅಂದರೆ ಹೊಸ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಇರುತ್ತೆ ಹುಳಿ, ಹಾಗಾಗ್ಬಿಟ್ಟು ಸ್ವಲ್ಪ ನಿಲ್ಲಿಸ್ಬಿಟ್ಟೆನ ಹಾಕಿದ್ದೀನಿ ನಾನು. ಅಂದರೆ ಪೂರ್ತಿ 2 ತೊಳೆ ಹುಣಸೆಹಣ್ಣು ರಸನೂ ಪೂರ್ತಿ ಹಾಕಿಲ್ಲ ನಾನು, ಅದ್ರಲ್ಲಿ ಮುಕ್ಕಾಲು ಭಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಇದರಲ್ಲಿ ಬೇಯಕ್ಕೆ ಇಡ್ತಿದ್ದೀನಿ. ನೋಡಿ, ಮತ್ತೆ ಹುಣಸೆಹಣ್ಣು ರಸದಲ್ಲಿ ಒಂದು 2 ಮಿನಿಟ್ಸ್ ಬೇಯ್ಕೊಳ್ಳಿ. ಇದು ನಮ್ಮ ಮ್ಯಾಕ್ಸಿಮಮ್ ನುಗ್ಗೆಕಾಯಿ ಅಂದರೆ ನುಗ್ಗೆಕಾಯಿ ಸಾಂಬಾರು ಮಾಡ್ತೀವಿ. ಸೊ ನುಗ್ಗೆಕಾಯಿ ಸಾಂಬಾರಲ್ಲಿ ನುಗ್ಗೆಕಾಯಿ ಚೆನ್ನಾಗಿರುತ್ತೆ. ಬಟ್ ಇದು ಈ ಥರ ಫ್ರೈ ಮಾಡೋದ್ರಿಂದ ಅಂದರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸಾಂಬಾರು ತಿಂತಿದೀವಿ ಅಂತ ಅನ್ಸಲ್ಲ, ಆಲ್ಮೋಸ್ಟ್ ಇದನ್ನ ಸ್ನ್ಯಾಕ್ಸ್ ಥರ ಕೂಡ ತಿನ್ಕೋಬೋದು. ನೋಡಿ, ಹುಣಸೆಹಣ್ಣು ರಸದಲ್ಲಿ ಒಂದು 2 ನಿಮಿಷ ಬೇಯಿಸಾದ್ಮೇಲೆ ಇದಕ್ಕೆ ನೀರು ಹಾಕೊತಿದ್ದೀನಿ. 1 ಕಪ್ಪಷ್ಟು ನೀರು ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ ಇದನ್ನ. ಸೊ ಮಧ್ಯದಲ್ಲಿ ಒಂದು ಸತಿ ಮತ್ತೆ ತೆಗೆದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಇಡ್ತಿದ್ದೀನಿ. ಒಂದು 5 to 6 minutes ಬೆಂದ ಮೇಲೆ ಆಲ್ಮೋಸ್ಟ್ ಅಂದರೆ ಸಾಫ್ಟ್ ಆಗಿರುತ್ತೆ, ಅಂದರೆ ಓಪನ್ ಆಗಿರಲ್ಲ, ಬಟ್ ಸಾಫ್ಟ್ ಆಗಿರುತ್ತೆ. ಸೊ ಅಷ್ಟು ಸಾಫ್ಟ್ ಆದಮೇಲೆ ಇದಕ್ಕೆ ಮಿಕ್ಕಿದ ಮಸಾಲೆಗಳನ್ನೆಲ್ಲ ಸೇರಿಸ್ಕೊಳ್ಳೋಣ. ಅಂದರೆ ನೀರು ಕಮ್ಮಿ ಆಗಿದೆ ನೋಡಿ. ಈಗ 1 ಟೀ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊತಿದ್ದೀನಿ. ಫಸ್ಟ್ ಅರ್ಧ ಹಾಕಿದ್ದೆ, ಮತ್ತು ಈಗ ಅರ್ಧ, ಇನ್ನು ಅರ್ಧ ಸ್ಪೂನ್ ಹಾಕ್ಕೊಂಡೆ. ಮತ್ತು ಇನ್ನು ಅರ್ಧ ಟೀ ಸ್ಪೂನಷ್ಟು ಬೆಲ್ಲ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ ನಾನು. ನೋಡಿ, ಈಗ ಆಲ್ಮೋಸ್ಟ್ ಆಯಿತು. ಅಂದರೆ ಉಪ್ಪು ಇದೆ, ಹುಳಿ ಇದೆ, ಖಾರ ಇದೆ, ಮತ್ತು ಸ್ವೀಟ್ನೆಸ್ ಎಲ್ಲದೂ ಸೇರಿಸ್ಬಿಟ್ಟು ಒಳ್ಳೆ ಟೇಸ್ಟ್ ಕೊಡುವಂಥ ಫ್ರೈ ಇದು. ಸೊ ಇಷ್ಟಾದರೆ ಆಗೋಯ್ತು, ಇದು ಆಲ್ಮೋಸ್ಟ್ ಫ್ರೈ ಆಗೋಗಿದೆ ಇದು. ನಿಮ್ಗೆ ಇನ್ನು ಅಡಿಷನ್ ಅಂದರೆ ಇನ್ನೂ ಸ್ವಲ್ಪ ಅಂದರೆ ಫ್ಲೇವರು ಹಂಗೆ ಬೇಕು ಅಂತ ಆದರೆ ಬೇರೆ ಏನು ಬೇಕಾದ್ರೂ ಅಂದರೆ ಸಾಂಬಾರು ಪೌಡ್ರ್ ಆ್ಯಡ್ ಮಾಡ್ಬೋದು ಅಥವಾ ಚಟ್ನಿ ಪೌಡ್ರ್ ಆ್ಯಡ್ ಮಾಡ್ಬೋದು. ಏನಿರುತ್ತೆ ಅದು ಪೌಡ್ರು ನೀವು ಆ್ಯಡ್ ಮಾಡ್ಬೋದು. ಇದು ಆಪ್ಷನಲ್ಲಿ, ಬೇಕಂದ್ರೆ ಆ್ಯಡ್ ಮಾಡಿ, ಬೇಡ ಅಂದರೆ ಬಿಡಿ. ಬಟ್ ನಾನಿಲ್ಲಿ ಇವತ್ತು ಮತ್ತು ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಪೌಡ್ರು ಮಾಡಿಟ್ಟಿರ್ತೀನಿ ನಾನು ಪಲ್ಯಕ್ಕೆ ಅಂತ. ಸೊ ಆ ಪೌಡ್ರನ್ನ 2 ಟೇಬಲ್ ಸ್ಪೂನ್ ಅಷ್ಟೇ, ತುಂಬ ಅಲ್ಲ, ಒಂದು 2 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ಉಪ್ಪು ಖಾರ ಏನೂ ಇರಲಿಲ್ಲ, ಜಸ್ಟ್ ಪೌಡ್ರು ಮಾತ್ರ, ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಪೌಡ್ರು ಅದನ್ನು ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತು ಫ್ರೆಂಡ್ಸ್ ಜೊತೆ ಶೇರು ಮಾಡ್ಕೊಳ್ಳಿ. ನೋಡಿ, ಈಗ drumstick fry ರೆಡಿ ಇದೆ. ಇದನ್ನು ನೀವು ಊಟದ ಜೊತೆ ಸೈಡ್ಸ್ ಥರನೂ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಬೋಂಡ, ಬಜ್ಜಿ ಆ ಥರದ್ದೆಲ್ಲ ತಿನ್ನೋದಕ್ಕಿಂತ ಈ ಥರ ಹೆಲ್ದಿ ಸೈಡ್ಸ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾನಿವತ್ತು ಅನ್ನದ ಜೊತೆ ತಿಳಿಸಾರು ಮಾಡಿದ್ದೆ. ಸೊ ತಿಳಿಸಾರು ಜೊತೆ ನುಗ್ಗೆಕಾಯಿ ಫ್ರೈ ಪ್ಲಸ್ ಮೊಸರು. ನೀವು ಈ ಫ್ರೈನ ಡಿನ್ನರು, ಲಂಚು ಅಲ್ದಲ್ಲೇ ಸ್ನ್ಯಾಕ್ಸ್ ಥರ ಕೂಡ ಯೂಸ್ ಮಾಡ್ಬೋದು. ಮತ್ತು ಮಕ್ಳಿಗೆ ಬಾಕ್ಸಿಗೆ ಕೂಡ ಹಾಕಿ ಕಳಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಖಂಡಿತ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.